ಕಥೆ ಕೇಳುವ ಮೊದಲು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಾಂಸ್ಕೃತಿಕ ಪರಂಪರೆಯಲ್ಲಿ ವಿಶೇಷವಾಗಿ ಮೈಸೂರು ದಸರಾ ಉತ್ಸವದಲ್ಲಿ ಅತ್ಯಂತ ಪ್ರಸಿದ್ಧವಾದ ಆನೆ ಅರ್ಜುನ ಅಂಬಾರಿ ಆನೆ ಪರಿಚಯ. ಅರ್ಜುನ ಎಂಬ ಹೆಸರಿರುವ ಈ ಆನೆ ಮೈಸೂರು ದಸರಾ ಉತ್ಸವದ ಪ್ರಮುಖ ಆಕರ್ಷಣೆಯಾದ ಜಂಬೂ ಸವಾರಿ ಕಾರ್ಯಕ್ರಮದಲ್ಲಿ ಅಂಬಾರಿ ಹೊತ್ತ ಆನೆಯಾಗಿ ಖ್ಯಾತಿ ಪಡೆದಿದೆ. ಐತಿಹಾಸಿಕ ಹಿನ್ನೆಲೆ ಮತ್ತು ಕತೆ. ಅಂಬಾರಿ ಆನೆ ಅಂದರೆ ಏನು? ದಸರಾ ಉತ್ಸವದ ಕೊನೆಯ ದಿನ ಮೈಸೂರು ಪ್ಯಾಲೇಸ್ನಿಂದ ಆರಂಭವಾಗಿ ಬನ್ನಿಮಂಟಪದವರೆಗೆ ನಡೆಯುವ ಜಂಬೂ ಸವಾರಿಯಲ್ಲಿ ಇತ್ತೀಚೆಗೆ ತಾಯಿಯ ರಥವನ್ನು ಹೋಲುವಂತೆ ಸಜ್ಜುಗೊಳಿಸಲಾದ ಅಂಬಾರಿಗೆ ಚಾಮುಂಡೇಶ್ವರಿ ದೇವಿಯ ಮೂರ್ತಿ ಇಡಲಾಗುತ್ತದೆ. ಇದನ್ನು ಹೊರುವ ಪ್ರಧಾನ ಆನೆಗೆ ಅಂಬಾರಿ ಆನೆ ಎನ್ನುತ್ತಾರೆ. ಅರ್ಜುನನ ಪಾತ್ರ. ಅರ್ಜುನ ಅರವತ್ತು ಮೈನಸ್ ಎಪ್ಪತ್ತು ವರ್ಷ ವಯಸ್ಸಿನ ಗಜರಾಜ. ಒಂದು ಸಾವಿರ ಒಂಬೈನೂರ ತೊಂಬತ್ತರ ದಶಕದಿಂದ ಮೈಸೂರು ದಸರಾ ಉತ್ಸವದಲ್ಲಿ ಭಾಗವಹಿಸುತ್ತಿದ್ದು, ಹಲವು ವರ್ಷಗಳಿಂದ ಅಂಬಾರಿ ಹೊರುವ ಪ್ರಮುಖ ಆನೆಯಾಗಿದ್ದ. ಇದು ಅತ್ಯಂತ ಶಿಸ್ತಿನಿಂದ ತರಬೇತಿ ಪಡೆದ ಆನೆಯಾಗಿದ್ದು, ಶಾಂತ ಸ್ವಭಾವ, ಸಾಮರ್ಥ್ಯ ಮತ್ತು ಅನುಭವದಿಂದ ಭಾರೀ ಹೊರೆ ಅಂಬಾರಿ ಸುಮಾರು ಏಳ್ನೂರು ಐವತ್ತು ಕೆ ಜಿ ತಾಳುತ್ತಿದ್ದ. ಅರ್ಜುನನ ಗುಣಗಳು: ಶಿಸ್ತಿನಿಂದ ನಡೆದುಕೊಳ್ಳುವುದು, ಜನಸಮೂಹದ ಮಧ್ಯೆ ಗಂಭೀರವಾಗಿ ನಡೆದುಕೊಳ್ಳುವುದು, ತರಬೇತಿದಾರರ ಸೂಚನೆಗಳನ್ನು ನಿಖರವಾಗಿ ಪಾಲಿಸುವುದು, ದಸರಾ ಉತ್ಸವಕ್ಕೆ ವಿಶೇಷ ಸಜ್ಜಾಗಿ ಕಾಣಿಸುವ ಶೈಲಿ. ವಿಶೇಷ ಘಟನೆ: ಅರ್ಜುನ ಒಂದು ಸಾವಿರ ಒಂಬೈನೂರ ತೊಂಬತ್ತಾರರಲ್ಲಿ ವಿದ್ಯುತ್ ಶಾಕ್ನಿಂದ ಪೀಡಿತನಾದ ವ್ಯಕ್ತಿಯನ್ನು ಕಾಪಾಡಿದ ಗಂಭೀರ ಘಟನೆಯ ಕಾರಣದಿಂದ ಜೈವಿಕ ಸಂವೇದನೆ ಹೊಂದಿದ ಆನೆ ಎಂಬ ಖ್ಯಾತಿಗೆ ಬರುವುದೂ ಆಯಿತು. ಪಾರಂಪರಿಕ ಮಹತ್ವ. ಮೈಸೂರು ದಸರಾ ಉತ್ಸವವು ವಿಜಯದಶಮಿಯ ದಿನ ನಡೆಯುವ ಶಕ್ತಿಯ ತಾಣದ ಹಬ್ಬ. ಚಾಮುಂಡೇಶ್ವರಿ ದೇವಿಯ ಅಂಬಾರಿಗೆ ಅರ್ಜುನನು ಮುಂದಿನ ಸಾಲಿನವರೆಗೆ ಅವಳ ಸೇವಕನಂತೆ ಕೆಲಸ ಮಾಡುತ್ತಾನೆ ಎಂಬ ನಂಬಿಕೆಯಿದೆ. ಅರ್ಜುನನು ದೀರ್ಘಕಾಲ ಅಂಬಾರಿ ಹೊತ್ತ ಆನೆಯಾಗಿದ್ದರಿಂದ ಜನರಲ್ಲಿ ಭಕ್ತಿಭಾವ ಮತ್ತು ಗೌರವ ಹೆಚ್ಚಾಗಿತ್ತು. ಅರ್ಜುನನ ನಿವೃತ್ತಿ ಮತ್ತು ನಂತರ. ಅರ್ಜುನ ತನ್ನ ವಯಸ್ಸಿನ ಕಾರಣದಿಂದ ಎರಡು ಸಾವಿರ ಇಪ್ಪತ್ತು ರ ದಶಕದಲ್ಲಿ ನಿವೃತ್ತಿ ಹೊಂದಿದ. ಈಗ ಆನೆಯ ಬದಲಿಗೆ ಅಭಿಮನ್ಯು ಎಂಬ ಗಜರಾಜ ಅಂಬಾರಿ ಹೊರುತ್ತಿದ್ದಾನೆ. ಆದರೂ ಅರ್ಜುನನ ಹೆಸರು ಇನ್ನೂ ಜನಮನದಲ್ಲಿ ಅಂಬಾರಿ ಆನೆಗೆ ಸಮಾನಾರ್ಥಕವಾಗಿ ಉಳಿದಿದೆ. ಅರ್ಜುನ ಅಂಬಾರಿ ಆನೆ ಕೇವಲ ಒಂದು ಪ್ರಾಣಿ ಅಲ್ಲ, ಅದು ಕರ್ನಾಟಕದ ಪರಂಪರೆಯ, ಶ್ರದ್ಧೆಯ ಮತ್ತು ಸಂಸ್ಕೃತಿಯ ಪ್ರತಿರೂಪ. ಅರ್ಜುನನ ಸೇವಾ ಮನೋಭಾವನೆ, ಶಕ್ತಿಶಾಲಿ ಶರೀರ ಮತ್ತು ಮೆರಗುಗಳಿಂದ ದಸರಾ ಉತ್ಸವವು ಇನ್ನಷ್ಟು ವೈಭವಾನ್ವಿತವಾಯಿತು.